ಅಲ್ಲ, ಈ ಗಂಡ ಹೆಂಡತಿ ಜೋಡಿ ಮೇಲೆನ ಆಗಿರ್ತಾವ ಅಂತಾರ. ಹೌದು ನೋಡ್ರಿ, ನೀನು ಜಗಳ ಮಾಡಕ್ಕೆ ಕೆಳಗೆ ಬಂದಿಯೇನ? ನೋಡ್ರಿ, ನಂಗೆ ಸಿಟ್ಟು ಬರ್ಸ್ಬೇಡ್ರಿ, ಸುಮ್ಮನೆ ಹೋಗ್ರಿ. ಅಲ್ಲ, ಇತ್ತೀಚೆಗೆ ಅಕ್ಕ ಭಾಳ ಸಿಟ್ಟಿಗಾಡಕತ್ತೀನಿ, ನಾ ಏನು ಮಾಡೇನೆ? ನೀವೇನು ಮಾಡಿಲ್ಲ, ಅಡುಗೆ ಮನೆಗೆ ಎದಕ್ಕೆ ಬಂದಿರಿ ಹೇಳ್ರಿ. ಏ, ಹಿಂಗೆ ನಿನ್ನ ಜೊತೆಗೆ ಮಾತಾಡಿ ರೊಮ್ಯಾನ್ಸ್ ಮಾಡೋಣ ಅಂತ ಬಂದೆ, ನೀನೇನು ಗುರ್ರು ಗುರ್ರು ಅಂತೀಯಲ್ಲ. ಹ್ಞೂ ಹೌದು, ಅದಕ್ಕೆ ಬಂದಿದ್ರೆ ಹೊರಗೆ ಹೋಗ್ರಿ, ಏನಾರ ಬೇಕಿದ್ರೆ ಕೇಳ್ರಿ ಕೊಡ್ತೀನಿ, ಸುಮ್ಮನೆ ಹೋಗ್ರಿ ಹೊರಗೆ. ರೊಮ್ಯಾನ್ಸ್ ಅಂತ ರೊಮ್ಯಾನ್ಸ್ ನಂದ ನನಗಿಲ್ಲಿ ಅವರು ಆಟ ದೊಡ್ಡ ಸರ ಮಾಡ್ಸ್ಯಾಳ, ಹೆಂಗೆ ಮಾಡಿಸಿದ್ಲಂತ ಚಿಂತೆ ಆಕತ್ತ ನನಗೆ. ಏ ಯಾಕ್ಲೆ, ಏನಾತ ಹೇಳು? ಏನು ಹೇಳ್ಬೇಕ್ರಿ, ನಿಮ್ಮ ಅವ್ರ ಕೊಳ್ಳ ನೋಡಿರಿಲ್ರಿ? ನಮ್ಮ ಅವ್ರ ಕೊಳ್ಳ ಹಾಂ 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 ಏನೋ ಗಮನಕ್ಕೆ ಬಿತ್ತೀನಿ, ದೊಡ್ಡ ಸರ ಹಾಕೊಂಡಾಳಪ್ಪ. ಎಲ್ಲಿ ಟೇಸ್ಟ್ ಮೇರಿ ಅಂಗಡಿ ತೊಗೊಂಡಾಳ ಏನ? ಅದಕ್ಕೆ ಹೇಳಿದ್ರಿ ನೀವು ಉಪಯೋಗ ಇಲ್ಲ ಏನು ಅಂತ. ಟೇಸ್ಟ್ ಮೇರಿ ಅಂಗಡಿದಲ್ಲೋ ಮಾರಯ್ಯ, ಮೂರು ತೊಲಿ ಪದಕ ಸರ ಮಾಡಿಸ್ಕೊಂಬಂದಾಳ. ಏನು ಹೇಳಾಕತ್ತಿಲ್ಲೇ? ಹ್ಞೂ ಶಾಕ್ ಆದ್ರೆ ಹೌದಿಲ್ಲ? ಹ್ಞೂ ಹಿಂಗೆ ಶಾಕ್ ಆಗೋದು. ಅಲ್ಲ, ನೀನು ಮೂರು ತೊಲಿ ಪದಕ ಸರ ಅಂದ ಕೂಡಲೇ ನನ್ನ ತಲೆನೇ ಗಿರ್ರಂತ. ಏ ನನಗೂ ಗೊತ್ತಿಲ್ಲರಿ, ಒಣೆ ನಿಂತ್ಕೊಂಡು ಮಾತಾಡಕತ್ತಿದ್ರು. ನಾನು ಎದಕ್ಕೋ ವಾಕಿಂಗ್ ಹೋದರು ಬರಲಿಲ್ಲ, ಎಲ್ಲಾರು ತಿರ್ಕೊಂಬಿದ್ರು ಹೇಳಿ ನೋಡಕ್ಕೆ ಹೋಗಿನಿ. ಆ ಎಲ್ಲಮ್ಮ ಭಾಗ್ಯಕ್ಕ ಎಲ್ಲ ನಿಂತ್ಕೊಂಡು ಅವ್ರ ಹತ್ರ ತೋರ್ಸ್ಕೊಂತ ಮಾತಾಡಕತ್ತಿದ್ರು. ಅಲ್ಲ, ಅಷ್ಟು ದುಡ್ಡು ನಮ್ಮ ಅವ್ಗ ಎಲ್ಲಿಂದ ಬಂತಂತ? ಅದ ಅವರು ಕೇಳಿದ್ಕೆ ಏನಂದ್ರು, ಭಾಗ್ಯಲಕ್ಷ್ಮಿ ದುಡ್ಡು ಬಂದಿದ್ದು ಕೂಡಿಟ್ಟಿದ್ನೆ, ಬಾಡಿಗೆ ದುಡ್ಡು ಬಂದಿದ್ದು ನನ್ನ ಹತ್ರ ಇಟ್ಕೊಂಡಿದ್ನೆ, ಎಲ್ಲ ಸೇರ್ಸ್ಕೊಟ್ಟು ಇನ್ನೂ ಒಂದಿಷ್ಟು ನಿಲ್ಲಿಸಿ ಬಂದೀನಿ ಅಂದ್ರಪ್ಪ. ಅಯ್ಯೋ ಶಿವನೇ, ನಮ್ಮ ಅವಂಗೆ ಬೇಕಾಗಿತ್ತ ಈ ವಯಸ್ಸಿನ ಸರ? ಅಲ್ಲ, ಬಾಡಿಗೆ ದುಡ್ಡು ನನ್ನ ಹತ್ರ ಸುಳ್ಳು ಹೇಳಿದ್ರೆ ಅದಕ್ಕೆ ಕೊಟ್ಟು ಇದು ಕೊಟ್ಟು ಏನೇನೋ ಮಾಡೀನಿ ಅಂತ. ಖರ್ಚು ದುಡ್ಡು ಇಲ್ಲ ಬೇವಾ, ದುಡ್ಡು ಕೊಡು, ಗೊಬ್ಬರ ಎಲ್ಲ ತಂದು ದುಡ್ಡು ಖಾಲಿಯಾಗ್ಯಾವ ಅಂದ್ರೆ ನನ್ನ ಹತ್ರನ ಸುಳ್ಳು ಹೇಳಿದ್ಲಲ್ಲ ನಮ್ಮವ್ವ. ನೀವು ಒಳ್ಳೆ ಮಬ್ಬ ಇದ್ದಂಗಿದ್ರೆ ಏನು ಗೊತ್ತಾಕತ್ತೆ ನಿಮಗೆ? ನಾನು ಯಾವಾಗಲೂ ವಡ ವಡ ಅಂತಿರ್ತೇನೆ, ನಾನು ತಪ್ಪು ಅನ್ನಂಗೆ ಕಾಣ್ತೇನೆ ನಿಮಗೆ. ಏ ಹೋಲ್ ಬಿಡಾಕಿ ಮಾಡ್ಸ್ಕೊಂಡ್ರೆ ಮಾಡ್ಸ್ಕೊಂತಾಳೆ, ನೀನು ಯಾಕೆ ತಲೆ ಕೆಡ್ಸ್ಕೊಂತಿ? ನಾನು ಯಾಕೆ ತಲೆ ಕೆಡ್ಸ್ಕೊಂತಿ ಅಲ್ರಿ, ನಾನು ಹೊಟ್ಟೆ ಉರ್ಸಾಕತ್ತಾರ ಸರ ಮಾಡಿಸ್ಕೊಂಡು. ಒಟ್ಟು ನನಗೂ ಗೊತ್ತಿಲ್ಲ ನೋಡ್ರಿ, ನಕ್ಲಿಸ್ ಬೇಕು. ನೀವೇನು ಮಾಡ್ತೀರೋ, ಹೊಲ ಮಾರ್ತೀರೋ, ಮನೆ ಮಾರ್ತೀರೋ, ಸಾಲ ಮಾಡ್ತೀರೋ. ಅಲ್ಲಿ ಅದೇನೋ ಅಂತಾರಲ್ಲ, ನೆರ್ಮನಿಗೆ ಸರ್ಗಿ ಇಟ್ಕೊಂಡ್ರೆ ಉರ್ಲು ಹಾಕ್ಕೊಂಡ್ರ ಅನ್ನಂಗೆ ಆಕೆ ಅವು ತೊಗೊಂಡಂತ ನೀನು ಕೇಳಿದ್ರೆ ಎಲ್ಲಿಂದ ತಂದು ಕೊಡ್ಲಿನ? ಹೊಲ ಮಾರು ಮನೆ ಮಾರು ಅಂತೀಯಲ್ಲ, ಮತ್ತೆ ಏನು ತಿಂತಿ ಹೊಟ್ಟಿಗೆ? ಮತ್ತು ನೀವೇನಾರು ಕೊಡ್ಸಿರೆ ನನಗೆ ಮದುವೆ ಆದಾಗಿಂದ? ಇಲ್ಲ, ಏನು ಕೊಡಿಸ್ತಾನ ನಿಮ್ಮ ಅವ್ವರು ನನ್ನ ಮಗ ಅಂದ್ ಖರ್ಚು ಮಾಡ್ತಾಳೆ, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ಬಾಯ್ ಬಡ್ಕೊಂತಾರ. ಹಂಗಲ್ಲ, ಆಕಿ ವಯಸ್ಸಾದಕಿ ಎಷ್ಟು ದಿನ ಇರ್ತಾಳ ಹಾಕ್ಕೊಳ್ಳಿ, ಆಮೇಲೆ ನಿನಗೆ ಬರೋದಲ್ಲ ಅದು. ಅಕ್ಕಿ ಮಾಡ್ತಾಳ ಅಂತ ನೀನು ಹಿಂಗೆ ಮಾಡಿದ್ರೆ ಹೆಂಗೆ? ಅಯ್ಯೋ ನನಗೆಲ್ಲ ಬರ್ತೈತ್ರಿ, ಅವ್ಳ ಮಗಳಿಗೆ ಕೊಡ್ತಾರದ್ನವ್ರು. ಹೋಲ್ ಬಿಡು, ಕೊಟ್ಕೋಲಿ, ನನಗೆ ಆದಾಗ ಮಾಡಿಸ್ಕೊಡ್ತೇನೆ. ಒಟ್ಟು ನಿನಗೆ ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಹಾಂ, ಬಂಗಾರ ಹಾಕೊಂಡ್ರೆ ಅಷ್ಟೇ ಜೀವನ ಚಲೋ ಏನು? ನೆಮ್ಮದಿ ಶಾಂತಿ ಮುಖ್ಯ ಮನುಷ್ಯನಿಗೆ, ಪ್ರೀತಿ ಮುಖ್ಯ ತಿಳ್ಕೊ. ಓ ತಗೋರಿ, ಅದೆಲ್ಲ ನನಗೂ ಗೊತ್ತದೆ. ಹಿಂಗೆ ಹೇಳಿ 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 ನನ್ನ ಸುಮ್ಮನೆ ಮಾಡಕತ್ತೀರಿ, ಒಟ್ಟು ನಂಗೆ ಗೊತ್ತಿಲ್ಲ. ದೀಪಾವಳಿ ಅಂದ್ರೆ ನಂಗೆ ನಕ್ಲೆಸ್ ಬೇಕು ನೋಡ್ರಿ. ಅಲ್ಲ, ಇದೊಳ್ಳೆ ಆತಲ್ಲ ಮಾರಾಯ, ಎಲ್ಲಿಂದ ತರಲಿ ದುಡ್ಡು ನಾನು? ಬಂದ ಬೆಳಿನೂ ಹಾಳಾಗಕತ್ತೈತಿ, ಈ ಬರೀ ಮಳೆ ಬಂದು ಬಂದೆ. ಹಾಂ, ನೀವು ಹ್ಞೂ ಅಲ್ರಿ, ಅಲ್ಲಿ ತನಕ ನನ್ನ ಹತ್ರ ಮಾತಾಡಬೇಡ್ರಿ ನೋಡಿ ನೀವು. ಹ್ಞೂ ಅಲ್ಲ ಅಲ್ಲ ಅಲ್ಲ, ನಾ ಸರ ಮಾಡಿಸ್ಕೊಂಡಿದ್ದೆ ಏನೋ ಗಂಡ ಕಿವಿ ಚುಚ್ಚಾಕತ್ತಾಳ. ಹ್ಞೂ ಇವನು ಲಡ್ದು ಲಾಟಿ ಏನು ಹಂಗೆ ಅದಾನ, ಆಕಿ ಮಾತು ಕೇಳ್ತಾನೆ, ಏನಾರ ಯಾಕೆ ಹೇಳ್ಕೊಳ್ಳಿ. ಹ್ಞೂ ನನ್ನಂತ ಮಾಡಿಸ್ಕೊಳೋ ಯೋಗ್ಯತೆ ಬೇಕಲ್ಲ, ಅವೆಲ್ಲಿಂದ ಮಾಡಿಸ್ಕೊಡ್ತಾನೆ ಈಗೆ. ಹಿಂಗೆ ನೋಡ್ರಲ್ಲ, ಬಂದ್ರೆ ನಿಮ್ಮ ಹಿಂದೆ ಅದಾರ, ಬೇಕು ಹೇಳಿ ಪದೇ ಪದೇ ನಾ ಇದ್ದಿದ್ದಲ್ಲಿ ಬರಾಕತ್ತಾರ ಸರ ಹಾಕೊಂಡು. ಅಡುಗೆ ಮನೆ ಆಗಿದ್ರೆ ಅಡುಗೆ ಮನ್ಯಾಗ, ಹಿತ್ಲಿಗೆ ಹೋದ್ರೆ ಹಿತ್ಲಿಗೆ, ಎಲ್ಲಿ ಇರ್ತಾನಲ್ಲಿ ಬರಾಕತ್ತಾರ್ರಿ. ಏನಪ್ಪ, ಏನು ಅಡುಗೆ ಮನ್ಯಾಗ ಏನು ಮಾಡಾಕತ್ತಿ? ಅಕ್ಕಿ ಜೊತೆಗೆ ಏನೋ ನುಲಿಯಾಕತ್ತಿಯಲ್ಲ? ಏ ಏನಿಲ್ಲ ಬೇ, ಹಂಗೆ ಮಾತಾಡಕತ್ತಿದ್ವಿ. ಮಗ ಅನ್ನೋದು ಜೋದ ಬದ್ನಿಕಾಯಿ ಆಗೈತಿಕ್ಕಿದು, ಏನು ಮಾತಾಡಕತ್ತಿದ್ರಿ? ನನ್ನ ಮಗ ಹೆಂಗಾರ ಹಾಕಿರ್ವಲ್ದಕ್ಕ, ನಿಮ್ಗೆ ಯಾಕ್ರಿ? ಹಾಂ ಇವಾಗ ಹೋಗ್ಲಿ ಬಿಡ್ಬಿ, ಏನಿಲ್ಲ. ಏನೋ ಹೊಸ ಸರ ಹಾಕೊಂಬಿಟ್ಟಿಲ್ಲ ಬೇ. ಅಯ್ಯೇ ನೋಡು, ನಾಟಕ ಮಾಡೋದು ನೋಡು ನಾಟಕ. ಇಷ್ಟೊತ್ತು ಹೇಳ್ದಂಗೆ ಇದ್ದ ಇರ್ತಾಳ ನಿನ್ನ ಹತ್ರ, ಹೊಸ ಸಾರ ಹಾಕೊಂಡಿಲ್ವೇ ಅಂತ.
ಯವ್ವ ಕೇಳಿದ್ನಿ ಬೇ, ನೀನು ಕೇಳಿದ್ನಿ ಕೇಳ, ಎಲ್ಲಿ ತೊಗೊಂಡ್ಬಿ?
ಹಾಂ, ಇಲ್ಲೇ ಕಿರಾಣಿ ಅಂಗಡಿಯಾಗ ಮಾರಾಕಿಟ್ಟಿದ್ನಲ್ಲ ಹೇರ್ ಪಿನ್ ಜಡಿ ಬೆಂಡ್ ಅವನ ಹತ್ರ.
ಏ ನೀನೇನವ ಕೇಳಿದ್ರೆ ಹೆಂಗೆ ಮಾಡ್ತಿಲ್ಲ?
ಬಂಗಾರದ್ದಲ್ಲ, ಬಂಗಾರದ್ದು. ಹ್ಞೂ, ಹೋಗಿ ಮಾಡಿಸ್ಕೊಂಬಂದೇನಿ. ನಿನ್ನ ಕಡೆಯಿಂದ ಅಂತ ಮಾಡ್ಸಾಕೋದು ಹೋಗಲಿಲ್ಲ, ನಿಮ್ಮ ಅಪ್ಪನ ಕಡೆಯಿಂದನೂ ಆಗಲಿಲ್ಲ. ಅದಕ್ಕೆ ದುಡ್ಡು ಕೂಡಿ ಇಟ್ಕೊಂಡು ಹೋಗಿ ಬಂದೇನಿ.
ಹೌದಾ, ಚಲೋ ಆತು ಬಿಡುವ. ಇದು ಮುಂದೆ ಯಾರಿಗೆ ಕೊಡೋದು ಬೇ ಸರನ?
ಯಾಕ ಮುಂದೆ ಅಂದರೆ ನಾನು ಸಾಯಿಸ್ಬೇಕಂತ ಮಾಡಿ ಏನು? ಓಹೋ, ಇಬ್ಬರು ಗಂಡ ಹೆಂಡತಿ ಸೇರಿ ಐಡಿಯಾ ಹಾಕಿರ್ನ, ಏನಾರು ಮಾಡಿಕಿನ್ ಸಾಯಿಸಿ ಸರ ತಕ್ಕೋಬೇಕಂತ.
ಹೋಗ ನಾವು ಇದು ಹಿಂಗೆ ನೋಡಿ, ಏನಾರ ಕೇಳಿದ್ರೆ ಏನಾರ ಮಾತಾಡ್ತತಿ ಅಲ್ವೇ? ಯವ್ವ ಬರೀ ಎಡವಟ್ಟೆ ಮಾತಾಡ್ತೀಯಲ್ಲವೇ?
ತಡಿ, ಫೋನ್ ಬಂತೆ. ಹಾಂ, ಹಲೋ ಹೇಳವ. ಹ್ಞೂ ಹ್ಞೂ ಆರಾಮದೇನಿ. ಹ್ಞೂ, ಎಲ್ಲರೂ ಆರಾಮದಾರ, ಅವ್ರಿಗೇನು. ಹ್ಞೂ, ಮತ್ತು ನಿನಗೆ ನಾನು ಫೋನ್ ಮಾಡ್ಬೇಕಂತ ಮಾಡಿದ್ದೆ, ನಿನ್ನೆಯಿಂದ ಕೂಡಿಲ್ಲ. ಏನಿಲ್ಲ, ಸರ ಮಾಡಿಸ್ಕೊಂಡೆ, ಪದಕದ ಸರನ.
ನೋಡ್ರಲ್ಲ ಅದ ಬರೀ ಬೇಕು ಹೇಳ, ಫೋನ್ ಬಂದತೆ ಎಲ್ಲ ಗೊತ್ತಿಲ್ಲ, ಮಗಳ ಜೊತೆ ಮಾತಾಡ್ದಂಗೆ ಮಾತಾಡಕತ್ತಾರೆ, ಹಿಂಗೆ ನಾಟಕ ಮಾಡಾಕತ್ತಾರ ನೋಡ್ರಿ. ನಿನ್ನ ಸಿಟ್ಟು ಬರಲ್ಲ ನನಗೆ? ಸುಮ್ಮೀರು ಹೋಗ್ಲಿ, ಏನಾರ ಯಾಕೆ ಮಾಡ್ಕೊಲ್ಲಕ್ಕಾಕಿ.
ಹ್ಞೂ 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 ದುಡ್ಡು ಯಾರು ಆರ ಅವರೆಲ್ಲ ಏನು ಕೊಡ್ತಾರ? ನಾನು ಗೃಹಲಕ್ಷ್ಮಿ ದುಡ್ಡು ಮತ್ತು ಬಾಡಿಗೆ ಕೊಟ್ಟತಲ್ಲ ಮನಿನ, ಬಾಡಿಗೆ ದುಡ್ಡು ಬಂದಿದ್ದೆ ಆಟ ಇಟ್ಟು ಕೂಡಿ ಇಟ್ಕೊಂಡಿದ್ನ. ಹಳೇದೊಂದಿಟ್ಟು ಚೂರು ಪಾರು ಇತ್ತಲ್ವ, ಹಾಕಿ ಮಾಡ್ಸೀನಿ. ಇನ್ನೂ ಕೊಡೋದೈತೆ ಅವಂಗ. ಹ್ಞೂ ಹ್ಞೂ ಏ ಕೊಡೋಣಂತ ಬಿಡ, ನಿನಗೆ ಕೊಡೋಣಂತ. ನಾ ಸತ್ತ ಮೇಲೆ ನಿನಗೆ ಅಲ್ಲೇನು ಸರ ಇದೆ. ಹಾಂ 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 ಆತು ತಗೋ, ಆತು. ಬಂದಾಗ ತಗೊಂಡು ಹೋಗುವಂತೆ ಅಂತ, ಫಂಕ್ಷನ್ ಅವಿದ್ದ ಹಾಕ್ಕೊಂಡು ಮತ್ತೆ ತಂದು ಕೊಡುವಂತೆ ಅಂತ. ಹಾಂ ಸರಿ ಸರಿ ತಗೋ, ಇಡ್ತೇನೆ ತಗೋ.
ಅಲ್ರಿ ಅತ್ತೀರ ಭಾಳ ಆತ್ ನಿಮ್ದು. ನಾ ಇದ್ದಿದ್ದಲ್ಲಿ ಬಂದು ಬಂದು ಬೇಕಂತ ನಾಟಕ ಮಾಡ್ತೀರ ನೀ ಸರ ಹಾಕೊಂಡು?
ಯಾಕಲೆ ಹಂಗೈತಿ ನಾಟಕ ಗೀಟಕ ಅಂತೀಯಲ್ಲ?
ಇಲ್ಲ, ನಿಮ್ಮನ್ನ ಚಂದಾಗಿ ನೋಡ್ಕೊಂತಿರೋದು ನಾನು. ಮೂರು ಹೊತ್ತು ಬೇಯಿಸಿ ಹಾಕಿ ಎಲ್ಲ ಹೇಳಿದ್ದೆಲ್ಲ ಮಾಡ್ಕೊಂಡು ಸತ್ ಮೇಲೆ ಸರ ಮಗಳಿಗೆ ಕೊಡ್ತಾರಂತ. ಮಗಳೇನು ಬಂದು ನೋಡ್ಕೊಂತಾಳೆ ನಿಮ್ಮನೇಲಿ?
ನೀನು ಯಾಬೇಕಿಲ್ಲ ಅದನ್ನು ಕೇಳಾಕ ನನ್ನ ಇಷ್ಟ, ನಾನು ಜೀವಿದ್ದಂಗೆ ಕೊಡ್ತೇನೆ, ಆಕಿಗೆ ಏನು ಮಾಡ್ತಿ?
ಏ ಬಿಡ್ಬೇವ, ಕೊಟ್ಕ ಹೋಗತ್ತ ಕೊಟ್ಕ, ಇಬ್ರು ಯಾಕೆ ನಿಲ್ಬೇಡ್ರಿ, ಸುಮ್ಮನಾಗಿರ್ತವೆ.
ಹ್ಞೂ, ಲಡ್ದು ಹುಷೇನಿ ನೀನು, ನಿನ್ನ ನಿನ್ನಿಂದನೇ ಇದೆಲ್ಲ ಆಗೋದು. ಹ್ಞೂ, ಎಲ್ಲ ಪ್ಲ್ಯಾನ್ ಮಾಡಾಕತ್ತಿದ್ರನ, ಅದಕ್ಕೆ ನನ್ನ ಮಗಳಿಗೆ ಮೊದ್ಲ ಹೇಳ್ದ್ನಿ. ಈಗ ಆಕಿ ಮೊದಲೆಲ್ಲ ನೋಡ್ಕೊಂಡು ಹೋಗ್ಯಾಳಲ್ಲ ನಮ್ಮನ್ನು ಮದುವೆ ಆಗೋತನ.
ಸಾಲ ಸೋಲ ಮಾಡಿ ಮದ್ವೆ ಮಾಡಿ ಎಷ್ಟೆಲ್ಲ ಬಂಗಾರ ಕೊಟ್ಟಿದ್ದಕ್ಕೆ ಮನ್ಯಾಗಿರೋ ಸೊಸಿನ ಚಂದಾಗಿ ನೋಡ್ಕೋ, ಏನಾರ ಕೊಡಿಸಿ ಮಾಡೋದು ಮಾಡು, ಇನ್ನೂ ಚಂದ ನೋಡ್ಕೊಂತಾಳೆ ನಿನ್ನ. ನಾನು ನಿನ್ನ ಅಷ್ಟೆಲ್ಲ ಕಾಳಜಿ ಮಾಡಂಗಿಲ್ಲ, ಅಲ್ಲಿ ಇಲ್ಲಿ ತಿರುಗಾಡ್ತಿರ್ತೀನಿ. ಎಷ್ಟೇ ಜಗಳ ಮಾಡಿದ್ರು ನಿನ್ನ ಕಾಳಜಿ ಮಾಡ್ತಾಳಾಕಿ.
ಅಲ್ಲ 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 ಬಾರಿ ಬಿಡಪ್ಪ, ಏ ಬರೋಬ್ಬರಿ ಕಿವಿತಿರ್ಬೇಡ. ಹ್ಞೂ ಹ್ಞೂ ನನ್ನ ಪರವಾಗಿ ಮಾತಾಡಂತ ಹೇಳಿಲ್ಲ ಅನ್ನಕ್ಕೆ.
ನೋಡ್ರಿ ತೀರಾ ಅಂಥದ್ದೆಲ್ಲ ನನಗೆ ಗೊತ್ತಿಲ್ಲ, ಕಿವಿ ಕಿವಿ ತಿರುವುದ ಪರ್ವದ ಇದ್ದಿದ್ದೆ ಹೇಳ್ತೀನಿ, ನೀವು ಬಂದ್ರಿ ಯಾರಿಗಾರ ಯಾಕೆ ಕೊಡ್ಕೋ ಹೊಲ್ರಕ್ಕೆ ಹೋಗ್ರಿ, ನನಗೂ ಮಾಡಿಸ್ಕೊಡು ಅಂತ ಹೇಳೇನಿ. ಮಾಡಿಸ್ಕೊಡೋವರೆಗೂ ಮತ್ತು ನಾ ಏನು ಮಾಡೋದೇ ಇಲ್ಲ ಕೆಲಸನ.
ಮಾಡಬೇಡ, ಮಾಡದಿದ್ರೆ ನನಗೇನು, ನನಗೆ ಬೇಕಾಗಿದ್ದು ಬೇಯಿಸ್ಕೊಂತಾನೆ ತಿಂತಾನೆ, ಕೈ ಕಾಲನ್ನು ಗಟ್ಟಿ ತಂದೆಯವರು. ಮತ್ತೆ ನೀ ಮಾಡಿ ತಿನ್ನೋಕು ನಂಗೆ ಹೆದ್ರಿಗೆ ಬರಾಕತ್ತೈತಿ. ಈ ಸರದ ಆಸೆಯಾಗ ಏನಾರು ಹಾಕ್ಕೊಟ್ರ?
ಈ ಮುದುಕಿ ಸ್ವಲ್ಪ ಮಾನವೀಯತೆ ಅನ್ನೋದಿಲ್ಲ ಏನೋ ಅಂತಾನೆ. ಹೋಲ್ ಬಿಡಾಕೆ ಅವ್ವ ಏನು ಹೇಳಿದ್ರೆ ತಿಳ್ಕೊಳೋ ಸ್ಥಿತಿ ಆಗಿಲ್ಲ, ಬರೀ ತಪ್ಪಾಗಿ ತಿಳ್ಕೊಂತಾಳ. ಹೋಲ್ ಬಿಡ, ನಿಂಗೆ ಮಾಡಿಸ್ಕೊಟ್ರತಿಲ್ಲ. ಆ ತೋರಿ, ಬರೀ ನೀವು ಹಿಂಗಂದ ನನ್ನ ಬಾಯಿ ಮುಚ್ಚಿಸ್ರಿ. ನಾ ಹೇಳಿದ್ನಲ್ಲ ದೀಪಾವಳಿ ಒಳಗೆ ನಂಗೆ ನಕ್ಲೆಸ್ ಬೇಕಂದ್ರೆ ಬೇಕು.
ಹ್ಞೂ ನೋಡು ನೋಡು, ದೀಪಾವಳಿ ಒಳಗೆ ನಕ್ಲೆಸ್ ಬೇಕಂದ್ರೆ ಬೇಕಂತ ಹಠ ಹೆಂಗೆ ಹಿಡಿತಾಳ. ಮಾಡ್ಸೋದು ಹೆಂಗೆ ಮಾಡಿಸ್ತೀಯ ನೋಡ್ತೇನೆ ನಾನು.
ಯಾಕೆ ಬೇವ ಮಾಡಿಸ್ಬಾರ್ದನ ಆಕಿಗೆ? ನೋಡ್ತಾನೆ ಅಂತೀಯಲ್ಲ. ಹಾಂ, ಈ ಮನ್ಯಾಗ ಹೌದಲ್ಲ ಆಕಿನ? ನಿನ್ನ ಮಗಳು ಹೆಂಗೆ ಈ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ಯಾಳ, ಅವರೆಲ್ಲ ಆಕಿ ಹಬ್ಬ ಹಬ್ಬಕ್ಕೆ ಬಟ್ಟೆ ಎಲ್ಲ ಕೊಡಿಸ್ತಾರಿಲ್ಲ. ನಾ ಇನ್ನೂ ಈಕಿಗೆ ಏನು ಕೊಡಿಸಿರಲ್ಲ, ಇದ್ದಿದ್ರಾಗ ಸರಿ ಮಾಡ್ಕೊಂಡು ತಂದಿರ್ತಾಳೆ, ಅದಕ್ಕೂ ಬೈತೀನಿ.
ಹೌದಲ್ಲ, ಏ ಏನು ಒಮ್ಮೆದೊಮ್ಮೆಗೆ ಇಷ್ಟು ಉಲ್ಟಾ ಹೊಡಿತಿ? ಹ್ಞೂ ತಾಯಿ ಏನೋ ಕರುಣೆನೇ ಇಲ್ಲಲ್ಲ, ಹಂಗೆ ಮಾತಾಡ್ತಿ.
ಏ ಯವ್ವ, ಏನು ಮಾತಾಡಿದ್ರು ತಪ್ಪ, ನಿನಗೆ ದೊಡ್ಡಕ್ಕಿದ್ದೀನಿ, ನೀನು ಕೈ ಮುಗಿತೀನಿ. ಹಾಂ, ನೀನು ಅನ್ನೋದು ಆಕೆ ಅನ್ನೋದು, ಆಕೆ ಅನ್ನೋದು ನೀನು ಅನ್ನೋದು ಸರಿ ಐತೆ ನೋಡು. ನಾ ಏನಂದೇನ್ರಿ, ನಾ ಏನು ಅಂದಿಲ್ಲ. ಅವರ ಸರ ಹಾಕೊಂಡು ಹಾಕೊಂಡು ಬೇಕು ಹೇಳಿ ನಾಟಕ ಮಾಡಕತ್ತಾರ, ನನಗೆ ಸಿಟ್ಟು ಬರಲಿ ಹೇಳಿ.
ಅಲ್ಲ, ನನ್ನ ಸರ ನಾ ಹಾಕೊಂಡು ತಿರುಗಾಡ್ತೀನಿ, ನೀ ನೋಡ್ಲಿ ಅಂತ ಹಾಕೊಂತಾನೆ ನಾನು. ನಿನಗ್ಯಾಕೆ ಸಿಟ್ಟು ಬರ್ತೈತಿ? ಸಿಟ್ಟಲ್ಲದು ಹೊಟ್ಟೆ ಉರಿ.
ಹೌದು ಹೌದ್ರಿ, ಯಾವ ಊರಿನಾರ ಯಾಕೆ ಅನ್ಕೋರಿ. ಏ ಸರಿ ತಗೋಣ, ನೀವಿಬ್ಬರು ಮಾತು ಮುಗಿಯೋದಿಲ್ಲ ನಿಮ್ಮದು, ಹೊಡೆದಾಡ್ಕೊಂಡು ಸಾಯ್ರಿ, ನಂಗೆ ಕಾಲ್ ಸೈತಿ ಹೋಕೇನೆ. ಹ್ಞೂ ಹೋಗಿ ಹೋಗ್ರಿ, ಇಷ್ಟ ನಿಮ್ದು ಗಂಡಸ್ರದ್ದು. ಇಷ್ಟು ಹೇಳಿ ಹೊರಗೆ ಹೋಗ್ಬಿಡೋದು. ಇಲ್ಲಿ ಮನ್ಯಾಗ ಏನಾಕೈತಿ ಏನಿಲ್ಲ ಗೊತ್ತಿರಂಗಿಲ್ಲ, ಏನಾರು ನೋಡಿದ್ ಬಂದು ಮತ್ತೆ ಮಾತಾಡ್ಬಿಡೋದು ಹಾಗೆ.
ಹೌದು ನೋಡು, ನಿನ್ನೆ ನೋಡಿ ಕಲ್ತ್ಕೋಬೇಕು ಹೆಂಗೆ ಸರ್ ಗಂಡನ ಕಿವಿ ತಿರುವುದು ಹೆಂಗೆ ಅಂತೇಳಿ.
ಅತ್ತೀರ ನಾ ಯಾಕೆ ಕಿವಿನೂ ತಿರುವಿಲ್ರಿ, ಅವರೆಲ್ಲರೂ ಎಲ್ಲಾನು ಕಣ್ಣಲ್ಲಿ ನೋಡ್ತಾರೆ, ಗೊತ್ತಾಕೈತೆ ಅವ್ರಿಗೆ.
ಹಾಂ ಗೊತ್ತಾಕತ್ ಗೊತ್ತಾಕತಿ ಹೆಂಗೆ ಸರ್ ಹೆಂಗೆ ಅನ್ನೋದು ಗೊತ್ತಿಲ್ಲ ನನಗೆ ಈಗನೇರು. ಅದಕ್ಕೆ ಇದಕ್ಕಂತ ಹೊರಗೆ ಕರ್ಕೊಂಡು ಹೋಗೋದು, ಎಲ್ಲ ಹೇಳಿ ತಲೆ ತುಂಬ್ಕೊಂಬರೋದು.
ಹೋಗ ನೀನು ಈ ಹೆಂಗಸ್ರದ್ದು ಬುದ್ಧಿನೇ ಯಾವಾಗ ಸರಿ ಹೋಗಲ್ಲ, ಅದಕ್ಕೆ ಹೇಳ್ತಾರೆ ಮೊಣಕಾಲು ಕೆಳಗ ಅಂತ. ನಾ ಏನು ಹಂಗೆ ಮಾಡಿಲ್ರಿ, ಇನ್ಮೇಲೆ ಹಂಗೆ ಮಾಡ್ಬೇಕಾಗೈತೆ ನಿಮಗೆ. ಪಾಪ ಹೋಗ್ಲಿ ಹೇಳಿ ಸುಮ್ಮನೆ ಇರ್ತಿದ್ದೆ, ನಿಮ್ಮ ಬುದ್ಧಿ ಅವ್ರಿಗೂ ಗೊತ್ತೈತಿ ಏನಂತ.
ಹ್ಞೂ ಹ್ಞೂ ಆತು ತಗೋ, ಬಾ ಮಾತಾಡಬೇಡ, ಕೆಲಸ ಮುಗಿಸ್ ಪಡ ಪಡ.
ಯಾಕೆ ಮುಗಿಸ್ಬೇಕ್ರಿ ಕೆಲಸನ? ನನ್ನ ಇಷ್ಟ, ನಾವು ಇಷ್ಟ ಬಂದಾಗ ಮಾಡ್ತೇನೆ.
ಹೌದಾ, ಇಷ್ಟ ಬಂದಾಗ ಮಾಡ್ತೆ? ಆತು, ಇಷ್ಟ ಬಂದಾಗ ಮಾಡ್ಕೋ.
ಬೇಕಾದ್ರೆ ಅರ್ಜೆಂಟ್ ಇದ್ರೆ ಮಾಡ್ಕೊಂಡು ತಿನ್ರಿ ನೀವು.
ಆತ ಆತಾತ, ನಾ ಮಾಡ್ಕೊತಿರ್ತೀನಿ. ನಿನ್ನ ಮುದ್ದಿನ ಮಾವ ಗಂಡ ಅದಾರಲ್ಲ ಅವರಿಗೆ.
ಹೋಗ್ರಿ, ಯಾರಿಗೆ ಮಾಡಿ ಹಾಕೋದಿಲ್ಲ, ಮಾವರು ಕೇಳಿದ್ರೆ ಹೇಳ್ತಾನೆ, ಇನ್ನೂ ಗೊತ್ತಿಲ್ಲ ಅವ್ರಿಗೂ ಸುದ್ದಿ.
ಈಗ ಹೇಳೋಗ, ಅವೇನು ದೊಡ್ಡ ಇವನೇನ?
ಅಲ್ಲ ನೋಡ್ರಿ, ಗಂಡಗೆ ಮರ್ಯಾದೆ ಕೊಟ್ಟು ಮಾತಾಡೋದು ನಿಮಗೆ ಗೊತ್ತಿಲ್ಲ, ಮತ್ತು ನನಗೆ ಹೇಳಕ್ಕೆ ಬರ್ತೀರಿ.
ನಿನಗೆ ಯಾತದೇನಿ, ನೀನು ಸೊಸಿ ಹೇಳ್ದಂಗೆ ಕೇಳು.
ಹೌದ್ರಿ, ನೀವು ಈ ಮನೆಗೆ ಸೊಸಿನ ಬರಾಕ್ ನಾ ಬರೋಕ್ಕಿಂತ ಮೊದಲು ನಾ ಬಂದ್ಮೇಲೆ ನೀವು ಅತ್ತೆ ಆಗಿರಿ ಅಂತ ತಿಳ್ಕೊರಿ. ನೀವು ಫಸ್ಟ್ ಬಂದಿರಿ, ನಾ ಎರಡನೇಗೆ ಬಂದೀನಿ. ನಿಮಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟೈತಿ.
ಏನ್ಲ ಅಧಿಕಾರದ ಬಗ್ಗೆ ಮಾತಾಡ್ತೀಯೇನು? ಹ್ಞೂ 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 ಆತ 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 ಮಾಡ್ತಾನೆ ನಿನಗೆ ನಿನಗೆ ಹಿಂಗೆ ಒಂದೊಂದ ಒಂದೊಂದು ಉರ್ಸ್ಕೊಂತ ಹೋಗ್ತೇನೆ.
ನೋಡುವಂತ ತಗೋರಿ, ನಾನು ದೀಪಾವಳಿ ಎಷ್ಟೊತ್ತಿ ನೆಕ್ಲೆಸ್ ತೊಗೊಳ್ಳಿಲ್ಲ ಅಂದ್ರೆ ನಾನು ಹ್ಯಾಂಗೆ ಉರಿಸ್ತೀನಿ ಅನ್ನೋದ.
ಆತೋಗಾತ, ಆ ನಿನ್ನ ಮುಸುಡಿಗೆ ನಕ್ಲೇಸ್ ಯಾವಾಗ ಬರ್ಬೇಕು ಹೋಗು.
ಚಾಲೆಂಜ್ ರೀ ಅತ್ತೀರ. ಹಾಂ ನೋಡ್ರಿ, ಅದ್ರ ಒಳಗನ ತೊಗೋತೀನಿ ನೆಕ್ಲೆಸ್ ದೀಪಾವಳಿ ಅಂತ ಹೇಳಿದ್ನೆಲ್ಲ.
ಆತು ತಗೋ ಹೋಗು, ನೋಡ್ತೇನೆ ನಾನು ಎಲ್ಲಿಂದ ತೊಗೊಂತಿ ಅಂತ.
ಅಲ್ಲಿಂದ ಯಾಕೆ ತೊಗೊಳ್ರಿ, ಗಂಡನ ಕೂಡ ಕೊಡ್ಸ್ಕೊತೀನಿ. ಹೇಳೇನು ಹೊಲ ಮಾರು ಮನಿ ಮಾರು ಅಂತ ಹೇಳಿ ಹಿಂಗೆ ಬಾಯ್ ತಕೊಂಡು ಇಟ್ಕೊಂಡಿರಿ.
ಅಪ್ಪ, ಹೊಲ ಮಾರು ಮನಿ ಮಾರು ಸರಕಾಗಿ.